ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ಈ ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಈ ಫ್ರೈಡೇ ಆದಮೇಲೆ ನೆಕ್ಸ್ಟ್ ಹದಿನೈದು ದಿನ ನಾನು ಯಾವುದೇ ಕ್ಲಾಸಸ್ ಕಂಡಕ್ಟ್ ಮಾಡೋಕ್ಕೆ ನನಗೂ ಸಮಯ ಇರಲ್ಲ, because ನಾನು ನೇಟಿವ್ ಹೋಗಬೇಕು, ನಮ್ಮ ಫೆಸ್ಟಿವಲ್ಸ್ ಇರೋದ್ರಿಂದ ಮನೆ ಫೆಸ್ಟಿವಲ್ ಇದೆ. ಸೊ ಹಾಗಾಗಿ ನಾನು ಹೋಗಲೇಬೇಕು. ನೆಕ್ಸ್ಟ್ ಫಿಫ್ಟೀನ್ ಡೇಸ್ ಯಾವುದೂ ಇರೋದಿಲ್ಲ. ಯಾಕೆ ಇವತ್ತು ಯಾರಾದ್ರು ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಈ ಫ್ರೈಡೇಗೆ ಆದಷ್ಟು ಎನ್ರೋಲ್ ಮಾಡಿಕೊಂಡು ಕಲೀಲಿಕ್ಕೆ ಸಮಯ ಕೊಡಿ. ಸೊ ಮಾರ್ಕೆಟು ಇವತ್ತು ಟ್ರಿಕ್ಕಿ ಮಾರ್ಕೆಟು ಒಂದು, ಆ್ಯಂಡ್ ಸೆಕೆಂಡ್ ಥಿಂಗು ಲೈಕ್ ಮಾರ್ಕೆಟಲ್ಲಿ ನಾಳೆ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ ಟ್ರೇಡಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟಲ್ಲಿ. Because monthly expiry ಇದ್ದಾಗ ಸ್ವಲ್ಪ ಮಾರ್ಕೆಟ್ ವಾಲಟೈಲ್ ಜಾಸ್ತಿ ಇರುತ್ತೆ. ಯಾಕೆ ವಾಲಟೈಲ್ ಜಾಸ್ತಿ ಇರುತ್ತೆ? ಮಂತ್ಲಿ ಎಕ್ಸ್ಪೈರಿ ಬಂದು ಸ್ಟಾಕ್ಸಲ್ಲಿ ಜಾಸ್ತಿ ಆಗುತ್ತೆ. ಸೊ ಮ ಸ್ಟಾಕ್ಸಲ್ಲಿ ಮಂತ್ಲಿ ಎಕ್ಸ್ಪೈರಿ ಆಗುತ್ತೆ ಅಂದರೆ ಅಲ್ಲಿ ಆಗೋ ಇಶ್ಯೂಸು ಲೈಕ್ ಅಲ್ಲಿ ಆಗೋ up and down moves it will creates volatility in index, ಓಕೆನಾ? ಸೊ ಹಾಗಾಗಿನೇ ಆ್ಯಂಡ್ ಜಸ್ಟ್ ನಾನು ಇವಾಗ ನೋಡ್ತಾ ಇದ್ದೆ, ನಿಫ್ಟಿ ಕೆಳಗಡೆ ಬರ್ತಾ ಇದೆ, ಬ್ಯಾಂಕ್ ನಿಫ್ಟಿ ಮೇಲೆ ಹೋಗ್ತಿದೆ. ರೀಸನ್ ಇಷ್ಟೇ, ನಿಫ್ಟಿಯಲ್ಲಿ ಎಲ್ಲ ಸೆಕ್ಟರ್ಗಳ ಸ್ಟಾಕ್ಸು ಇದ್ದಾವೆ, ಬ್ಯಾಂಕ್ ನಿಫ್ಟಿಯಲ್ಲಿ ಓನ್ಲಿ ಫಿನಾನ್ಷಿಯಲ್ ಸೆಕ್ಟರ್ ಸ್ಟಾಕ್ ಇದೆ. ಸೊ ಬ್ಯಾಂಕ್ ನಿಫ್ಟಿ ಬುಲ್ಲಿಶ್ ಇದ್ದರೆ ನಿಫ್ಟಿಯಲ್ಲಿ ಲೈಕ್ ಬೇರೆ ಸೆಕ್ಟರ್ ಸ್ಟಾಕ್ಸ್ಗಳು ಬೇರಿಶ್ ಇರ್ಬೋದು, ಹಾಗಾಗಿನೇ ಅದು ಕೆಳಗಡೆ ತರಲಿಕ್ಕೆ ನೋಡ್ತಾ ಇದೆ. ಸೊ ಇವತ್ತು ಕೂಡ ಅಷ್ಟೇ ಟ್ರಿಕ್ಕಿ ಮಾರ್ಕೆಟು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ I just done for the day ಅಂದ್ಕೊಳ್ಳಿ. Almost I done it on seventeen thousand ಮಾಡಿದ್ದೀನಿ. ಸಿ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಸೆವೆಂಟೀನ್ ತೌಸಂಡ್ ನಾನು ಇನ್ನೊಂದು ಸೆಕೆಂಡ್ ಟ್ರೇಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಎಲ್ಲಿಂದ ಟ್ರೇಡ್ ಮಾಡಿದೆ, ಹೇಗೆ ಮಾಡಿದೆ, because ನನಗೂ ಟ್ರೇಡ್ ಮತ್ತೆ ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸಿಕ್ಕಿದ್ರೂ ಕೂಡ ನಾನು ಮತ್ತೆ ಟ್ರೇಡ್ ಮಾಡಲ್ಲ, because already ಹನ್ನೆರಡೂವರೆ. ಸೊ ನಾನು ಮಧ್ಯಾಹ್ನ ಮೇಲೆ ಯೂಶ್ವಲಿ ಟ್ರೇಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಪಡೋದಿಲ್ಲ. ಮಾರ್ಕೆಟ್ ಹೋಗಲಿ, ಅದು ಎಷ್ಟು ದೂರನಾರು ಮೂವ್ ಆಗಲಿ, I don't mind it, because move ಆಗೋದು ಇಂಪಾರ್ಟೆಂಟ್ ಅಲ್ಲ ನನಗಿಲ್ಲಿ. ಸೊ ನನಗೆ ಲೈಕ್ ಟ್ರೇಡ್ ಸಿಕ್ಕಿದರೆ ಮಾತ್ರ ಟ್ರೇಡ್ ಮಾಡೋದು, ಇಲ್ಲದವರೆ ನಾನು ಟ್ರೇಡ್ ಮಾಡೋದಿಲ್ಲ. ನಾನು ಮಾರ್ನಿಂಗ್ ಟ್ರೇಡ್ನ ತುಂಬ ಇಷ್ಟಪಡ್ತೀನಿ ಟ್ರೇಡ್ ಮಾಡಲಿಕ್ಕೆ. ಏನಕ್ಕೆ ಅಂತಲೂ ಹೇಳ್ತೀನಿ ಕೇಳಿ, ಮಾರ್ನಿಂಗಲ್ಲಿ ಲಾಸ್ ಆದರೆ ಕವರ್ ಮಾಡ್ಕೊಬೋದು ಅವತ್ತಿನ ದಿನದಲ್ಲಿ. ಮಧ್ಯಾಹ್ನ ಲಾಸ್ ಆದರೆ ಎಲ್ಲಿಂದ ಕವರ್ ಮಾಡ್ತೀರಾ? ಕವರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆನೇ ನಾನು ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ ಕೂಡ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟಲ್ಲಿ ಫ್ಲಾಟಿಶ್ ಓಪನ್ ಆಗಿ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ. ಮಾರ್ಕೆಟು ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿಲ್ಲ, ಸ್ಟಿಲ್ ಇದೇ ಲೆವೆಲಲ್ಲಿ ಹೋಲ್ಡ್ ಮಾಡಿ ನಿಲ್ತಾ ಇದೆ ಮಾರ್ಕೆಟು, ಓಕೆನಾ? ಅದೇ ಲೆವೆಲ್ನ ಹೋಲ್ಡ್ ಮಾಡ್ತಾ ಇದೆ. ಸೊ ನಾನು ಬೆಳಗ್ಗೆನೇ ಲೈಕ್ ಈ ಎರಡು ಲೆವೆಲಿಂದ ಸಪೋರ್ಟಾಗಿ ವರ್ಕ್ ಮಾಡುತ್ತೆ ಅನ್ನೋದು ಕೂಡ ಹೇಳಿದ್ದೆ ಮಾರ್ಕೆಟಲ್ಲಿ. ಬಟ್ ಬಟ್ ಫಸ್ಟ್ ಕ್ಯಾಂಡಲ್ಲೇ ಕೆಳಗಡೆ ಬಂದು ಮೇಲೆ ಹೋಗುತ್ತೆ ಅನ್ನೋದು ಎಕ್ಸ್ಪೆಕ್ಟೆಡ್ ಇರಲಿಲ್ಲ. ಸೊ ಫಸ್ಟ್ ಕ್ಯಾಂಡಲ್ಲೇ ಸಪೋರ್ಟ್ ತೊಗೊಂಡು ಮೇಲೆ ಬಂತು, ವೆಯ್ಟ್ ಮಾಡ್ತಿದ್ದೆ. ಈ ಲೆವೆಲಿಗೆ ಬಂದರೆ I just register ಒಂದು ಕ ಪುಟ್ ಸೈಡ್ ಟ್ರೇಡ್ನ ಮಾಡೋಣ. ಏನಕ್ಕೆ ಅಂದರೆ ಮಾರ್ಕೆಟ್ ಲಾಸ್ಟ್ ತರ್ಟಿ ಮಿನಿಟ್ಸಲ್ಲಿ ಶಾರ್ಪ್ ಸೆಲ್ಲಿಂಗ್ ಬಂದಿದೆ. ಸೊ ಈ ಲೆವೆಲಿಂದ ಪುಟ್ ಸೈಡ್ ನಮಗೊಂದು ಟ್ರೇಡ್ ಸಿಗುತ್ತೆ, will go for put side trade ಅಂತ. ಬಟ್ ನಾನು ವೆಯ್ಟ್ ಮಾಡಿದೆ, ಇದು ಬಂದಾಗಲೂ ವೆಯ್ಟ್ ಮಾಡಿದೆ, ಇದು ಬಂದಾಗಲೂ ವೆಯ್ಟ್ ಮಾಡಿದೆ, ಟ್ರೇಡ್ ಬರ್ಬೋದು ಅಂತ ಬರಲಿಲ್ಲ. Then ಯಾವಾಗ ಮಾರ್ಕೆಟು ಪ್ರೈಸ್ ಆಕ್ಷನ್ ಪ್ರಕಾರ ಇದನ್ನ ಲೆವೆಲ್ನ ಬ್ರೇಕ್ ಡೌನ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತು, ನಾನು ಇಲ್ಲೇ ಒಂದು ಪುಟ್ ಸೈಡ್ ಟ್ರೇಡ್ನ ಮಾಡಿದ್ದೀನಿ. ಇವಾಗ ಏನು ನೋಡ್ತಾ ಇರಲ್ಲ, ಅದು ಬೆಳಗ್ಗೆನೇ ಮಾಡಿರೋ ಟ್ರೇಡು. ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಎಕ್ಸಿಟ್ ಆಗಿದೆ, because this is ನಮ್ಮ ಸಪೋರ್ಟಿಂಗ್ ಝೋನ್ ಆಗಿರೋದ್ರಿಂದ ಇಲ್ಲಿಂದ ನಾವು ಟ್ರೇಡ್ ಮಾಡಲಿಕ್ಕೆ ಹೋಲ್ಡ್ ಮಾಡೋದು ಕಷ್ಟ ಅಂತ ಭಯ ಆಯಿತು. ಭಯ ಅನ್ನೋದಕ್ಕಿಂತ ಇದು ಸಪೋರ್ಟ್ ಮಾಡೋ ಚಾನ್ಸಸ್ ಇದೆ, because ಬೆಳಗ್ಗೆ ಶಾರ್ಪ್ ಬೈಯಿಂಗ್ ಬಂದಿರೋದ್ರಿಂದ ಅಗೇನ್ ಇಲ್ಲಿಂದ ಒಂದು ಸಪೋರ್ಟ್ ಮಾಡ್ಬೋದು ಅಂತ took a trade finished and wait ಮಾಡ್ತಾಯಿದ್ದೆ. ಈ ಲೆವೆಲ್ನ ಬ್ರೇಕ್ ಡೌನ್ ಆದರೆ will go for ಒಂದು selling side, one more selling side, ಒಂದು ಉತ್ತಮ ಶಾರ್ಪ್ ಸೆಲ್ಲಿಂಗ್ ಬರುತ್ತೆ ಅಂತ. ಮಾರ್ಕೆಟ್ ನೋಡಿ ಎಕ್ಸಾಕ್ಟ್ ನಮ್ಮ ಲೆವೆಲಲ್ಲೇ ಸಪೋರ್ಟ್ ತೊಗೊಂಡು ಹೋಲ್ಡ್ ಮಾಡ್ತಾ ಇದೆ. ಸೊ ಹಾಗಾಗಿನೇ ನಾನು ಕೂಡ ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗ್ತಾ ಇಲ್ಲ, because may be ಇಲ್ಲೇ ಹೋಲ್ಡ್ ಮಾಡಿ ಕ್ಲೋಸ್ ಆಗ್ಬೋದು, ಇಲ್ಲಿಂದ ಮೇಲಕ್ಕೆ ಬೌನ್ಸ್ ಆದರೂ ಆಗ್ಬೋದು. ಅಂಟಿಲ್ ಅನ್ಲೆಸ್ ಈ ಲೆವೆಲ್ನ ಬ್ರೇಕ್ ಡೌನ್ ಆಗದಲ್ಲೇ ಅಂತೂ ನಾವು ಟ್ರೇಡ್ ಮಾಡಲಿಕ್ಕೆ ಆಗಲ್ಲ ಅನ್ನೋದು ಗೊತ್ತು, ಅದಕ್ಕೆ ಸುಮ್ಮನೆ ಇದ್ದೀನಿ. ಮೋರ್ ಎವರ್ ಇವಾಗ ಸ್ಟೂಡೆಂಟ್ಸ್ಗಳದ್ದು ಕೆಲವ್ರದ್ದು ನಿಮ್ಮ ಮೆಸೇಜ್ಗಳನ್ನ ನೋಡ್ತಾ ಇದ್ದೆ. ಕೆಲವ್ರಿಗೆ ಎಸ್ ನೀವು ಇಲ್ಲಿ ಕಾಲ್ ಸೈಡ್ ಟ್ರೇಡ್ ತೊಗೊಂಡು ಕೂಡ ಪ್ರಾಫಿಟ್ ಮಾಡಿದ್ದೀರಾ, it is like a not a right place ಅಂತ ನಾನು ಹೇಳೋದಿಲ್ಲ, because ಇಲ್ಲಿ ಕೂಡ ಟ್ರೇಡ್ ಮಾಡ್ಬೋದಿಲ್ಲ ಅಂತಲ್ಲ, ಬಟ್ ಸ್ವಲ್ಪ ರಿಸ್ಕಿ. ಯಾಕೆ ಅಂದರೆ ಮಾರ್ಕೆಟು ಆಲ್ರೆಡಿ ಒಂದು ಸಲ ಸಪೋರ್ಟ್ ತೊಗೊಂಡು ಹೋಗಿ ಬಂದಿದೆ, ಮತ್ತೆ ಸಪೋರ್ಟ್ ತೊಗೊಂಡು ಮೇಲೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೇ ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗ್ ಬಂದಿದ್ದು. ಸೊ ಶಾರ್ಪ್ ಸೆಲ್ಲಿಂಗ್ನ ನಾನು ಆ್ಯಕ್ಚುಲಾಗಿ ಈ ಲೆವೆಲ್ನ ಬ್ರೇಕ್ಔಟ್ ಆಗಿದ್ದರೆ ಇನ್ನೂ ಒಂದು ಉತ್ತಮ ಶಾರ್ಪ್ ಸೆಲ್ಲಿಂಗ್ ಬರೋದು. ಸ್ಟಿಲ್ ಮಾರ್ಕೆಟಲ್ಲಿ ಟೈಮ್ ಇದೆ. ಏನಂದರೆ ಈ ಲೆವೆಲ್ನ ಇನ್ನೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಬ್ರೇಕ್ ಡೌನ್ ಮಾಡಿದರೆ market will go some more down side ಹೋಗೋ ಚಾನ್ಸಸ್ ಕೂಡ ಇದೆ. ಸೊ ಎರಡು ಚಾನ್ಸಸ್ ಕೂಡ ಇದೆ. ಬಟ್ ಏನಂದರೆ ನಾನು ಟ್ರೇಡ್ ಮಾಡೋದಿಲ್ಲ. ಏನಕ್ಕೆ ಅಂದರೆ ನಾನು ಹನ್ನೆರಡು ಮ ಹನ್ನೆರಡುವರೆ ಆಗಿದೆ. I don't want to take much more risk in the market. ನಾಳೆ ಮಂತ್ಲಿ ಎಕ್ಸ್ಪೈರ್ ಇರೋದ್ರಿಂದ don't know, market ಇಲ್ಲಿಂದ ಬೌನ್ಸ್ ಆದರೂ ಆಗ್ಬೋದು, ಕೆಳಗಡೆ ಹೋದರೂ ಹೋಗ್ಬೋದು, ಅದು ನಮಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಿಮಗೆ ನಿಮ್ಮ ಇಂಡಿಕೇಟರ್ ಸ್ಟ್ರಾಟಜಿ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಎಸ್ಟರ್ಡೇ I guided clearly ಸ್ಟೂಡೆಂಟ್ಸಿಗೆ ಇಲ್ಲಿಂದ ಸಪೋರ್ಟ್ ಆಗೋಣ ಅಂತ, ಮಾರ್ಕೆಟ್ ಸಪೋರ್ಟ್ ತೊಗೊಂಡಿದೆ, ಇದನ್ನು ಬ್ರೇಕ್ ಡೌನ್ ಆದರೆ ಸೆಲ್ಲಿಂಗ್ ಸೈಡ್ ಹೋಗಿ ಅಂತ. ಸ್ಟಿಲ್ ಬ್ರೇಕ್ ಡೌನ್ ಕೂಡ ಆಗಿಲ್ಲ ಮಾರ್ಕೆಟಲ್ಲಿ. ಇಲ್ಲಿಗೆ ಬಂದಿದ್ದರೆ ಡೆಫಿನೆಟಾಗಿ ಒಂದು ಉತ್ತಮ ಸೆಲ್ಲಿಂಗ್ ಸಿಗ್ತಿತ್ತು, ಒಳ್ಳೆ ಟಾರ್ಗೆಟ್ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ನಾನು. ಬರಲಿಲ್ಲ ಮಾರ್ಕೆಟು, ಅದೇನು ಮಾಡೋಕ್ಕಾಗಲ್ಲ, ಈಗ ನನ್ನ ಕೈಯಲ್ಲಿರಲ್ಲ ಅದನ್ನು ನಾನು ಅಲ್ಲಿ ತನಕ ಸ್ಟ್ರೆಚ್ ಔಟ್ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕೆ. ದಟ್ಸ್ ಒಂದೇ ಬರ್ಬೋದು, ಒಂದು ದಿನ ಬರ್ದಲ್ಲೇ ಇರ್ಬೋದು. ಹಾಗಾಗಿನೇ okay, like let's see Bank Nifty ಏನು ಮಾಡಿದೆ ಅಂತ. ಕಲಿಬೇಕು ಅನ್ನೋರು ನಂದು ಈ ಫ್ರೈಡೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, because after that ನಾನು ಅವೈಲೇಬಲ್ ಇರೋದಿಲ್ಲ ನೆಕ್ಸ್ಟ್ ಫಿಫ್ಟೀನ್ ಡೇಸು. ನೀವು ವೆಯ್ಟ್ ಮಾಡಬೇಕಾಗತ್ತೆ, ಇವಾಗಲೇ ಹೇಳಿದ್ದೀನಿ. ಸೊ ಪದೇ ಪದೇ ನೀವು ಕಂಟಿನ್ಯೂಸ್ ಆಗಿ ಮೆಸೇಜ್ ಮಾಡೋದ್ರಿಂದ ಯೂಸ್ ಆಗೋದಿಲ್ಲ. ಸೊ ಫ ನೀವು ಕಲಿಬೇಕು ಅನ್ನೋರು ಇವತ್ತಿನ ಫ್ರೈಡೆ ಬ್ಯಾಚ್ಗೆ ಜಾಯ್ನ್ ಆಗಿ ಆದಷ್ಟು ಕಲೀಲಿಕ್ಕೆ ಟ್ರೈ ಮಾಡಿ. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ let see. Bank ನಿಫ್ಟಿಯಲ್ಲಿ ಲಾಸ್ಟ್ ಅದು ಕೂಡ half an hour sharp selling ಬಂದಿತ್ತು. ಬ್ಯಾಂಕ್ ನಿಫ್ಟಿ ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ ಡೆಫಿನೆಟಾಗಿ ಒಂದು ಉತ್ತಮ ಶಾರ್ಪ್ ಸೆಲ್ಲಿಂಗ್ ಎಕ್ಸ್ಪೆಕ್ಟ್ ಮಾಡೋದಿತ್ತು. ಫಸ್ಟ್ ಕ್ಯಾಂಡಲೇ ಶಾರ್ಪ್ ಬೈಯಿಂಗ್ ಬಂದಿದೆ. ಅಫ್ಕೋರ್ಸ್ ನಿಮಗೆ ಅದು ರೆಡ್ ಕಾಣಿಸ್ತಿರ್ಬೋದು, because ಎರಡು ಟೂ ಥಿಂಗ್ಸು. ಒಂದು ನಾನು ಗ್ಯಾಪ್ ಫಿಲ್ಲಿಂಗ್ ಇಂಡಿಕೇಟರ್ ಕೂಡ ಯೂಸ್ ಮಾಡೋದ್ರಿಂದ, ಮತ್ತು ಸೆಕೆಂಡ್ ಥಿಂಗ್ ಬಂದು ಲೈಕ್ ನನಗೆ ಸೆಟ್ಟಿಂಗ್ಸಲ್ಲಿ ಏನಂದರೆ ಪ್ರೀವಿಯಸ್ ಡೇಗಿಂತ ಪ್ರೀವಿಯಸ್ ಡೇ ಕ್ಲೋಸಿಂಗಿಂತ ಕೆಳಗಡೆ ಓಪನ್ ಆದರೆ ಅದು ರೆಡ್ಡಿಶ್ ಕ್ಯಾಂಡಲೇ ತೋರಿಸುತ್ತೆ, ಮೇಲ್ಗಡೆ ಓಪನ್ ಆದರೆ ಬುಲಿಶ್. ಅದು ಅದು ನಿಮ್ಮ ಸೆಟ್ಟಿಂಗ್ಸ್ ನೀವು ಹೆಂಗೆ ಬೇಕಾದ್ರೂ ಚೇಂಜ್ ಮಾಡ್ಕೊಬೋದು ಅದನ್ನ. It's up to you, because ನೀವು ಅದನ್ನು ಚೇಂಜ್ ಮಾಡೋದ್ರ ಮೇಲೆ ಇದಿರುತ್ತೆ. ಲೈಕ್ ನಾನು ಇವಾಗ ತೋರಿಸ್ತೀನಿ ನೋಡಿ, because many students ಆ ಸರ್ ನಿಮ್ಮ ಚಾರ್ಟ್ ನಮಗೆ ಡಿಫ್ರೆಂಟಾಗಿ ಕಾಣುತ್ತೆ, ನೀವು ಫ್ಯೂಚರ್ ಚಾರ್ಟ್ ಫ್ಯೂಚರ್ ಚಾರ್ಟಲ್ಲ ಇದು ಸ್ಪಾಟ್ ಚಾರ್ಟೇನೆ, ಫ್ಯೂಚರ್ ಚಾರ್ಟ್ ನಾನು ಯೂಸ್ ಮಾಡೋದಿಲ್ಲ. ಸಿಂಬಲ್ಸಿಗೆ ಬಂದರೆ Colour based previous day close, ಓಕೆನಾ? ಸೊ ಇದನ್ನು ನಾನು ರಿಮೂವ್ ಮಾಡಿದರೆ ಏನಾಗುತ್ತೆ? ಇವಾಗ ಗೆಟಿಂಗ್ ಬ ಕಂಪ್ಲೀಟ್ ವೈಟಿಶ್ ಕ್ಯಾಂಡಲ್. ಸೊ ಇದು ಗ್ಯಾಪು, ಈ ಗ್ಯಾಪ್ನ ಅದು ರೆಡ್ಡಿಶಲ್ಲಿ ಫಿಲ್ ಮಾಡಿದೆ. ಏನಕ್ಕೆ ಅಂದರೆ ಅಲ್ಲಿಂದ ಓಪನ್ ಆಗಿ ಬಂದಿರೋದ್ರಿಂದ it showing reddish ಅಂತ ಅಷ್ಟೇ. ಅದನ್ನು ಬಿಟ್ಟು ಇನ್ನೇನು ಇಲ್ಲಿ ರಾಕೆಟ್ ಮ್ಯಾಜಿಕ್ ಲಾಜಿಕ್ಸ್ ಅಂತ ಏನೂ ಇಲ್ಲ ಇದರಲ್ಲಿ, ಆಯಿತಾ? ಸೊ ಇವಾಗ ನಿಮಗೆ ಅದನ್ನು ನಿಮ್ಮ ಇಷ್ಟ ಬಂದಂಗೆ ನೀವು ಹಾಕೊಬೋದು. ಅದರಲ್ಲಿ ಏನಿದೆ ಇರೋದು, ಈಗ ನಂಬರ್ ಆಫ್ ಆಪ್ಷನ್ಸ್ ಏನು ಕೊಟ್ಟಿರ್ತಾರೆ ಒಂದು ಲೈಕ್ ಈಗ ಟ್ರೇಡಿಂಗ್ ವ್ಯೂ ಅನ್ನೋದೇ ಒಂದು ಪ್ಲಾಟ್ಫಾರ್ಮ್ ಆದರೆ ನಂಬರ್ ಆಫ್ ನಿಮ್ಮ ಕಂಫರ್ಟಬಿಲಿಟಿ, ನಿಮ್ಮ ಹ್ಯಾಪಿನೆಸ್ಸು, ನಿಮ್ಮ ಥಿಂಗ್ಸ್ ನೀವು ಹೆಂಗೆ ಬೇಕಾದ್ರೂ ಹಾಕೊಳ್ಳಿ ಅನ್ನೋದಕ್ಕೆ ಅದನ್ನು ಕೊಟ್ಟಿರ್ತಾರೆ. ಅದೇ ರೀಸನ್ ಅಷ್ಟೇ. ಸೊ ಬ್ಯಾಂಕ್ ನಿಫ್ಟಿ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ ಎಕ್ಸಾಕ್ಟ್ ಇಲ್ಲಿಂದ ಸಪೋರ್ಟ್ ತೊಗೊಂಡು ಬಂತು. ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಸೇಮ್ ರೆಸಿಸ್ಟೆನ್ಸ್ ತನಕ ಬ್ಯಾಂಕ್ ನಿಫ್ಟಿ ಬಂತು. ಆ್ಯಕ್ಚುಲಿ ಎಕ್ಸಾಕ್ಟ್ ಬ್ಯಾಂಕ್ ನಿಫ್ಟಿ ನಮ್ಮ ರೆಸಿಸ್ಟೆನ್ಸ್ ಝೋನಿಂದ ಸ್ಮಾಲ್ ಸ್ಪೈಕ್ ಮಾಡಿದೆ, ಬಟ್ ಅಲ್ಲಿಂದ ಮಾರ್ಕೆಟ್ ಮೇಲೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಹೇಳೋದು this is called accuracy. ನಿಮ್ಗೆ ಇಷ್ಟರಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗುತ್ತಾ? Never, impossible. ಇಷ್ಟರಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ, ಯಾಕೆಂದರೆ ಪ್ರೀಮಿಯಮೇ ಮೂವ್ ಆಗಿರಲ್ಲ ಅಲ್ಲಿ. ಈ ಲೆವೆಲ್ ಟಚ್ ಆಗ್ತಿದ್ದಂಗೆ ಪ್ರೀಮಿಯಮ್ ಮೂವ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂಚೂರು ಸ್ಪೈಕ್ ಆಗ್ಬೋದು, ಮತ್ತೆ ಅಜೇ ಅಗೇನ್ ರಿಜೆಕ್ಷನ್ ತೊಗೊಳುತ್ತೆ. This is ಅವ್ರು ರಿಜೆಕ್ಷನ್ ತೊಗೊಂಡಿದೆ ಆಲ್ಮೋಸ್ಟು. ಸೊ ಇದಕ್ಕಿಂತ ನಿಮಗೆ ಬೆಸ್ಟ್ ಟ್ರೇಡ್ ಬಗ್ಗೆ ನಾನು ಇನ್ನು ಹೇಳೋಕ್ಕಾಗೋದಿಲ್ಲ, ಓಕೆನಾ? ಸೊ ನಿಮಗೆ ಇಷ್ಟು ಈಸಿಯಾಗಿ ಒಂದು ಟೂಲ್ನ ಇಷ್ಟು ಈಸಿಯಾಗಿ ಲೈಕ್ ಇವಾಗಲೂ ಹೇಳ್ತೀನಿ, ಇದು ಈ ಲೆವೆಲ್ನ ಬ್ರೇಕ್ಔಟ್ ಏನಾದ್ರು ಆದರೆ ಡೆಫಿನೆಟಾಗಿ ಇವರೆಲ್ಲ ಟ್ರ್ಯಾಪ್ ಆಗ್ತಾರೆ, ಇಷ್ಟು ಜನನೂ ಟ್ರ್ಯಾಪ್ ಆಗ್ತಾರೆ, ಒಂದು ಫಾಸ್ಟ್ ಅಪ್ ಮೂವ್ ಆಗೇ ಆಗುತ್ತೆ. ಸೊ ಇವಾಗ ಪ್ರೆಸೆಂಟ್ ಬ್ರೇಕ್ಔಟ್ ಮಾಡೋ ಸ್ಟೇಜಲ್ಲಿ ಇದೆಯಾ? ಇಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ಎಕ್ಸ್ಪೈರಿ ಕೂಡ ಇರೋದ್ರಿಂದ ಡೆಫಿನೆಟಾಗಿ ಉಪ ಅಲ್ಲಿ this is clear ಕಟ್ಟಾಗಿ ಆಪ್ಷನ್ ಸೆಲ್ಲರ್ ಝೋನ್ ಇದು, ಇದು ಬೈಯರ್ ಝೋನ್ ಅಲ್ಲ. ಸೊ ಆಪ್ಷನ್ ಸೆಲ್ಲರ್ಗೆ ಇಲ್ಲಿ ಆಲ್ರೆಡಿ ಉತ್ತಮದು ಲಾಸ್ಟ್ ಎರಡು ಅವರಿಂದ ಮಾರ್ಕೆಟ್ ಇಲ್ಲೇ ನಿಂತಿದೆ, ಒಂದು ಉತ್ತಮವಾದ ಪ್ರಾಫಿಟ್ ಆಗಿರುತ್ತಲ್ವ? ಥಿಂಕ್, ನಿಮ್ಮ ಬ್ರೈನ್ಗೆ ಸ್ವಲ್ಪ ಕೆಲಸ ಕೊಡಿ. ನೀವು ಯಾವುದೇ ಥರದ್ದು ಲೈಕು ಕ್ಯಾಂಡಲ್ ಸ್ಟಿಕ್ಸು ಅದು ಇದು ಎಲ್ಲ ಇಂಪಾರ್ಟೆಂಟ್ ಇಲ್ಲಿ. ಸಿಂಪಲಾಗಿ ಹೇಳ್ಬೇಕಂದ್ರೆ ಈಗ ಮಾರ್ಕೆಟ್ ಓಪನ್ ಆದಾಗ is the like top seller, is the bottom buyer. ಮಾರ್ಕೆಟಲ್ಲಿ second level of seller is the second level of seller is the second level of buyer ಮಾರ್ಕೆಟಲ್ಲಿ. So until unless market goes above this level, ಈ ಲೆವೆಲ್ಗಿಂತ ಮೇಲ್ಗಡೆ ಟ್ರೇಡ್ ಮಾಡಿದರೆ ಮಾತ್ರನೇ ಬುಲಿಶ್ ಆಗಿ ಅವರು ಪೊಸಿಷನ್ನ ಬಿಡ್ತಾರೆ ಸೆಲ್ಲರ್ಸ್ಗಳು. ಇಲ್ಲಿಂದ ಕೆಳಗಡೆಗೆ ಮಾರ್ಕೆಟ್ ಬಂದ್ರೇ ಸೆಲ ಬೈಯರ್ಸ್ಗಳು ಪೊಸಿಷನ್ ಬಿಡ್ತಾರೆ. Because ಅಲ್ಲಿ ತನಕ it's a pure option seller game, option selling ಗೇಮಲ್ಲೇ ಇದೆ ಅಷ್ಟೇ ಅಲ್ವಾ? ಸೊ ಇದರೊಳಗಡೆ ನೀವು ಎಷ್ಟು ಜನ ದುಡ್ಡು ಕಳ್ಕೊಂಡಿದ್ದೀರಾ? ದುಡ್ಡು ಮಾಡಿರ್ತೀರಾ, I am okay happy. ದುಡ್ಕೊಂಡವ್ರಿಗೆ ಕಳ್ಕೊಂಡವ್ರಿಗೆ ಅದನ್ನೇ ಹೇಳೋದು ನಾಲೆಡ್ಜ್. ಕಲೀರಿ, ಕಲಿಯೋಕ್ಕೆ ಸಮಯ ಕೊಡಿ, ಕಲ್ತ್ರೆ ಎಲ್ಲ ಆಗುತ್ತೆ. ಕಲಿಯೋವಂಥವ್ರು ನಂದು ಈ ಬ್ಯಾಚ್ನ ಜಾಯ್ನ್ ಆಗಿ ಕೂಡ ನೀವು ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, everything possible. And moreover ನಿಮಗೆ ಇದೆಲ್ಲದನ್ನು ನಿಮ್ಗೆ ಯಾವುದೇ ಓಪನ್ ಇಂಟ್ರೆಸ್ಟ್ ಚಾರ್ಟ್ ಅಂತೂ ತೋರ್ಸೋಕ್ಕೆ ಸಾಧ್ಯನೇ ಇಲ್ಲ. ಓಪನ್ ಓ ಎ ಚಾರ್ಟು ಇದನ್ನು ಯಾವುದೂ ನಿಮಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರೀಮಿಯಂ ಚಾರ್ಟು ಇದು ಯಾವುದೂ ನಿಮಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. ವಾ ನಿಮಗೆ ಓವರ್ ನೈಟಲ್ಲಿ ಬರೋ ನ್ಯೂಸ್ಗಳು ಇದು ಯಾವುದೂ ಹೇಳೋದಿಲ್ಲ, ಓಕೆನಾ? ಯಾಕೆಂದರೆ ಅವೆಲ್ಲದು ನೆಸೆಸರಿ ಇರೋದಿಲ್ಲ. ಇಂಟ್ರಾಡೇ ಟ್ರೇಡ್ ಮಾಡೋನಿಗೆ ಅವ್ನ ಲೆವೆಲ್ಸ್ಗಳು ಗೊತ್ತಿದ್ದರೆ ಸಾಕು, he can do many much more good trading in the market. ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ.
ಓಕೆನಾ? ಸೊ ಫೋಕಸ್, ಲರ್ನಿಂಗ್ ಬಗ್ಗೆ ಫೋಕಸ್ ಮಾಡಿ. ಬ್ಯಾಂಕ್ ನಿಫ್ಟಿ ಯಾಕೆ ಇಲ್ಲಿಂದಲೇ ರಿಜೆಕ್ಷನ್ನ ತಗೊಳ್ತು? ಕ್ವಶನ್ ಮಾರ್ಕ್ ನಿಮಗೆ ಬರಬೇಕಾಗಿರೋದು ಏನಕ್ಕೆ ಅಲ್ಲಿಂದ ರಿಜೆಕ್ಷನ್ ತಗೊಳ್ತು? ಸಿಂಪಲ್ ಲಾಜಿಕ್ಕು, ನಿನ್ನೆ ಇಲ್ಲಿಂದ ಶಾರ್ಪ್ ಮಾ ಸೆಲ್ ಮಾಡಿದವನಿಗೆ ಆಲ್ರೆಡಿ ಒಂದು ಉತ್ತಮ ಪ್ರಾಫಿಟ್ ಸಿಗ್ತಾಯಿದೆ. ಸೊ ಅವ್ನು ಫಸ್ಟು ಪ್ರಾಫಿಟ್ ಬುಕ್ ಮಾಡೋಕ್ಕೆ ನೋಡ್ತಾನೆ ಇಲ್ವ? ಯಾಕೆಂದರೆ ಇದೊಂದು ಬೈಯಿಂಗ್ ಝೋನ್ ಕೂಡ ಇದೆ. ಇದನ್ನ ಲೈನ್ಸ್ನ ನಾನು ಬ್ಯಾ ಇವಾಗ ಬೆಳಗ್ಗೆ ನಿಮ್ಮ ಕಣ್ಮುಂದೆ ಹಾಕಿರೋದಲ್ಲ, ನಿನ್ನೆ ಸ್ಟೂ ಕ್ಲಾಸಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಆಲ್ರೆಡಿ ನಿನ್ನೆ ವೀಡಿಯೋ ಪೋಸ್ಟ್ ಮಾಡಿದಾಗ ಅದನ್ನು ಕ್ಲಿಯರಾಗಿ ಪೋಸ್ಟ್ ಮಾಡಿದೆ. ಈ ಲೈನ್ಸ್ಗಳು ಎಲ್ಲಿಗೆ ಬರ್ತವೆ, ಎಲ್ಲಿ ಡ್ರಾ ಆಗ್ತವೆ, ಈ ಲೈನ್ಸ್ ಎಲ್ಲಿ ಡ್ರಾ ಆಗ್ತವೆ ಅಂತ. ಸೊ ನಾವು ಅದನ್ನೇ ಹೇಳೋದು, ನಿಮಗೆ ಪವರ್ ಆಫ್ ನಾಲೆಡ್ಜ್ ಅಂತ ಅದಕ್ಕೆ ಹೇಳೋದು. ಏನಕ್ಕೆ ಈ ಲೈನ್ಸ್ಗಳು ರೆಸ್ಪೆಕ್ಟ್ ಮಾಡುತ್ತೆ ಅನ್ನೋದು ಕೂಡ question mark. It's a pure price action. Price action lines ಆದ್ದರಿಂದ ನಿಮಗೆ ಅದು ಉತ್ತಮವಾಗಿ ವರ್ಕೌಟ್ ವರ್ಕ್ ಮಾಡಲೇಬೇಕು, ವರ್ಕ್ ಮಾಡ್ತಾ ಇದೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಂತೂ ಇವತ್ತು ಆಪ್ಷನ್ಸ್ ಎಲ್ಲರಿಗೆ ಉತ್ತಮ ಪ್ರಾಫಿಟ್ ಆಗಿದೆ. ಇನ್ನೊಂದು ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಬ್ಯಾಂಕ್ ನಿಫ್ಟಿ ಯಾವ ಕಡೆಗೆ ಮೂವ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಬೈಯಿಂಗ್ ಸೈಡಲ್ಲಿ ಪುಟ್ ರೈಟ್ ಮಾಡ್ಕೊಂಡು ಕೂತವ್ರಿಗೆ ಲೈಕ್ ಟೂ ತ್ರೀ ಡೇಸಿಂದ ನಮ್ಮ ಮಾರ್ಕೆಟಲ್ಲಿ ಸ್ವಲ್ಪ ಲೈಕ್ ಪ್ರೀಮಿಯಂ ಡಿ ಕೆ ಮತ್ತು ಸ್ವಲ್ಪ ಲೋ ಸೈಡ್ ಸಿಕ್ಕಿರ್ಬೋದು. ಫ್ರೆಶ್ ಸೆಲ್ಲರ್ಸ್ ಟ್ವೆಂಟಿ ಸಿಕ್ಸ್ ತೌಸಂಡಲ್ಲಿ ಕೂತಿದ್ದಾರೆ ನಿಫ್ಟಿಯಲ್ಲಿ. ಇವತ್ತು ಗ್ಯಾಪ್ ಡೌನ್ ಆಗ್ತಿದ್ದಂಗೆ ಇನ್ನೊಂದು ಸ್ವಲ್ಪ ಜನ ಸೆಲ್ ಮಾಡಿರ್ತಾರೆ. ಹಾಗಾಗಿನೇ let's see ನಾಳೆಗೆ ಮಾರ್ಕೆಟ್ ನಾಳೆಗೆ. ಸೊ ಮಾರ್ಕೆಟಲ್ಲಿ ಸ್ಟಿಲ್ ಬುಲಿಶ್ ನೇಚರ್ ಇರೋದ್ರಿಂದ ಮಾರ್ಕೆಟು ಕೆಳಗಡೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಮೇ ಇನ್ನು ಬ್ಯಾಂಕ್ ನಿಫ್ಟಿ ಬೀಳಲಿಕ್ಕೆ ರೆಡಿ ಇಲ್ಲ, ನಿಫ್ಟಿ ಬಿದ್ರೂ ಮೇ ಕೆಳಗಡೆ ಬರ್ಲಿಕ್ಕೆ ರೆಡಿ ಇಲ್ಲ. ಹಿಂಗಿದ್ದಾಗ ಹೆಂಗೆ ಟ್ರೇಡ್ ಮಾಡ್ತೀರಾ ಅಲ್ವಾ? ಸೊ ಆಲ್ these ಥಿಂಗ್ಸ್ನ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಎಲ್ಲದನ್ನು ಕಲಿತೀರಾ. ಸೊ ಕಲಿಯೋ ಕಡೆ ಫೋಕಸ್ ಮಾಡ್ದಲೇ ನೀವು ಕಾಲ್ ಟಿಪ್ಸ್ ಹಿಂದೆ ಹೋದ್ರಿ ಅಂದರೆ ಯೂಟ್ಯೂಬಲ್ಲಿ ಲೈವ್ ಸ್ಟ್ರೀಮ್ ಮಾಡ್ತಿದ್ದೀವಿ, ಎರಡು ಲೈನ್ಸು ನಮ್ಮದು ಸ್ಟಾಪ್ ಲಾಸ್ ಇದು ನೋಡಿ, ಲೈಕ್ ಇದನ್ನು ತೊಗೊಂಡ್ರೆ ಸಿ ನನಗೆ ನಾವು ಇಲ್ಲಿಂದ ಬೈ ಮಾಡಿದ್ದರೆ ಈಗ ನಾನು ನಿಮಗೆ ಹೇಳ್ಬೋದಲ್ಲ. ಓಕೆ, ಇದು ನಾವು ಉಲ್ಟಾ ತಗೋಬೇಕಾ? Because ನಾವು ಇದನ್ನು ಯಾವುದು ಯೂಸ್ ಮಾಡಲ್ಲ ನಾನು, ಹಾಗಾಗಿ. ಸೊ ನಿಮಗೆ ಇಲ್ಲಿಂದ ತೊಗೊಂಡ್ರೆ ನಮ್ಮ ಟಾರ್ಗೆಟು ನೋಡಿ ಎಷ್ಟು ದೂರ ಬಂದಿದೆ ಟಾರ್ಗೆಟ್ ಅನ್ನೋದನ್ನು ಅಂತ ಲೈಕ್ ನಾನು ಹೇಳ್ಬೋದಲ್ಲ. ಸಿ ನಮ್ಮ ಸ್ಟಾಪ್ ಲಾಸ್ ಇದು, ನೀವು ಇಲ್ಲಿಂದ ಬೈ ಮಾಡಿದರೆ this is our stop loss zone and ನಮ್ಮ target one is to two, one is to three, one is to four ಎಲ್ಲ ಸಿಗುತ್ತೆ ನೋಡಿ. ಆಲ್ರೆಡಿ ಬುಕ್ ಮಾಡಿ ಬುಕ್ ಮಾಡಿ ಒನ್ is to two ಇವೆಲ್ಲದನ್ನು ನಾನು ಕೂಡ ಲೈಕ್ ಅರ್ಲಿಯರ್ ಕಲಿಬೇಕಾದ್ರೆ ತುಂಬ ನಾರ್ತ್ ಈಸ್ಟ್ ಚಾನಲ್ಗಳನ್ನ ನೋಡಿದ್ದೀನಿ. ಓ ಹೋಗಿ ಹಮಾರ ಟಾರ್ಗೆಟ್ ಏಕ್ ರೀಚ್ ಹೋಗ್ಯಾ ಫಿರ್ಸೆ ಗೂಮ್ ಗಯಾ ಇವೆಲ್ಲದು ಸ್ಟೋರಿಗಳನ್ನ ಕೇಳಿದ್ದೀನಿ. Stop seeing all this bullshit things ಯಾರ್. ಇದು ಯಾವುದ್ರಿಂದಲೂ ಅವರು ಟ್ರೇಡರ್ಸ್ ಅಲ್ಲ, ಅವರೂ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡ್ತಿರೋಲ್ಲ. ಟ್ರೇಡರ್ಸ್ಗಳಿಗೆ ಕ್ಲಿಯರಾಗಿ ಹೇಳ್ತೀನಿ, ಯೂಟ್ಯೂಬ್ ಲೈವ್ ಸ್ಟ್ರೀಮ್ ಮಾಡ್ಕೊಂಡು ಕೂತ್ಕೊಳ್ಳೋ ಸಮಯ ಇರೋದಿಲ್ಲ. ಯಾಕೆಂದರೆ ಅವ್ರಿಗೆ ಅವ್ರ ಪೊಸಿಷನ್ ಹ್ಯಾಂಡ್ಲ್ ಮಾಡೋದೇ ದೊಡ್ಡ ಪ ಪರ್ಸ್ನಾಲಿಟಿ ಥಿಂಗ್ಸ್ ಆಗಿರುತ್ತೆ ಅದು. ಯಾಕೆಂದರೆ ಪೊಸಿಷನ್ ಇಲ್ಲಿ ತನಕ ಬರ್ಬೋದು, ಇಲ್ಲಿ ತನಕ ಬರ್ಬೋದು, ನನ್ನ ಸ್ಟಾಪ್ ಲಾಸ್ ಪ್ರಾಫಿಟ್ ಎಷ್ಟಿದೆ, ನನ್ನ ಸ್ಟಾಪ್ ಲಾಸ್ ಎಷ್ಟು ಕ್ಯಾರಿ ಮಾಡ್ಬೋದು ಅಷ್ಟಿರುತ್ತೆ. ಅದ್ರ ಮಧ್ಯದಲ್ಲಿ ನೀವು ಅದನ್ನೇ ನೋಡ್ತೀರಾ, ಯೂಟ್ಯೂಬಲ್ಲಿ ಲೈವ್ ಸ್ಟ್ರೀಮಿಂಗಲ್ಲಿ ಸ್ಟೋರಿಗಳು ಹೇಳ್ಕೊಂಡು ಕೂತ್ಕೊಳ್ತೀರಾ. This is ಓ ನಾನು ತೋರಿಸ್ಬೋದಲ್ಲ, ಇದನ್ನು ಈಸಿ, ಅದನ್ನೇ ಹೇಳ್ತಿರೋದು. ಫೋಕಸ್, ಲರ್ನಿಂಗ್ ಬಗ್ಗೆ ಫೋಕಸ್ ಮಾಡಿ, ಎಲ್ಲದು ಪಾಸಿಬಲ್ ಇದೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, this is my last training session of this month. Next month fifteen ತನಕ ಯಾವುದೇ ಥರದ ನಾನು ಟ್ರೈನಿಂಗ್ ಮಾಡಲ್ಲ. ಸೊ ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲೀರಿ. Okay, thank you all.